ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಬಿಸಿಲು ಅಂದರೆ ಬಿಸಿಲಲ್ಲ ಸ್ನೇಹಿತರೆ, ಆ ಬಿಸಿಲಿನ ಬೇಗೆಗೆ ಇವತ್ತೊಂದು ಸ್ಪೆಷಲ್ಲಾದ ಒಂದು ಅವಲಕ್ಕಿ ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಅವಲಕ್ಕಿ ಇಟ್ಕೊಂಡಿದ್ದಾರೆ, ಜ್ಯೂಸ್ ಅಂತ ಹೇಳ್ತಾರೆ, ಏನಿದು ಅಂತ ಅಂದ್ಕೊಳ್ಬೋದು. ಅವಲಕ್ಕಿ ಜ್ಯೂಸ್ ಅಂತಲೇ ಗೊತ್ತಾಗಲ್ಲ ಸ್ನೇಹಿತರೆ. ಆ ಥರದೊಂದು ಒಳ್ಳೆಯದ ಜ್ಯೂಸ್ ಮಾಡಿ ತೋರಿಸ್ತೀನಿ. ಆ ಜ್ಯೂಸ್ ನೀವು ಕೂಡ ಟ್ರೈ ಮಾಡ್ಬೋದು. ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಮಾಡಿ ತೋರಿಸ್ತೀನಿ ಹೇಗೆ ಅಂತ. ಇದು ಪೇಪರ್ ಅವಲಕ್ಕಿ ತೊಗೊಳ್ಬೇಕು ಸ್ನೇಹಿತರೆ. ಪೇಪರ್ ಅವಲಕ್ಕಿ ಅಥವಾ ಮೀಡಿಯಮ್ ಅವಲಕ್ಕಿ ಆದ್ರೂ ಆಗುತ್ತೆ, ಪರವಾಗಿಲ್ಲ, ಅಡ್ಡಿಯಿಲ್ಲ. ಈ ಪೇಪರ್ ಅವಲಕ್ಕಿ ಈಗ ಇದನ್ನು ಒಂದು ಎರಡು ಸರಿ ತೊಳೆದು ನೀರು ಸ್ವಲ್ಪ ಚೆಲ್ಕೊಬೇಕು. ನೀರು ಹಾಕ್ತಿದ್ದಂಗೆ ಅದು ಪೇಪರ್ ಅವಲಕ್ಕಿ ಆದರೆ ಮೆತ್ತಗಾಗೇ ಹೋಗಿರುತ್ತಲ್ವ. ಅದನ್ನು ಒಂದು ಸರಿ ನೀರು ಚೆಲ್ಲಿದ್ದೀನಿ, ಎರಡು ಸರಿ ತೊಳೆದು ನೀರು ಚೆಲ್ಕೊಂಡು ಈಗ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಅದನ್ನು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಏನು ತೊಂದರೆ ಏನಿಲ್ಲ. ಈಗ ತಣ್ಣನೆ ನೀವೇನಾದ್ರು ಫ್ರಿಜ್ಜಲ್ಲಿ ಏನಾದ್ರು ನೀರು ವಾಟ್ರ್ ಏನಾರು ಇಟ್ಟಿದ್ದರೆ ಅದರಲ್ಲಿ ಉಪಯೋಗಿಸ್ಕೊಂಡ್ರೆ ಅಂತೂ ನೀವು ತಣ್ಣಗೆ ಐಸ್ ಕ್ರೀಮ್ ತಿನ್ನೋದಕ್ಕೆ, ಜ್ಯೂಸು ಕುಡಿಯೋದು ಥರನೇ ಆಗೋಗ್ಬಿಡುತ್ತೆ. ನೀವೇನಾದ್ರು ವಾಟ್ರ್ ಅದರಲ್ಲಿ ಏನಾರು ಇಟ್ಟಿದ್ದರೆ ಫ್ರಿಜ್ಜಲ್ಲಿ. ಈಗ ಇದಕ್ಕೆ ಒಂದು ಅರ್ಧ ಕಪ್ಪು ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ತೆಂಗಿನ ತುರಿ ಜೊತೆಯಲ್ಲಿ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ನೀವು ಇಡೀ ಏಲಕ್ಕಿ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಏಲಕ್ಕಿ ಪುಡಿ ಇದ್ದರೆ ಹಾಕ್ಬೋದು. ನಾನು ಏಲಕ್ಕಿ ಪುಡಿ ಹಾಕ್ತೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಈಗ ಸಣ್ಣಕ್ಕೆ ಪೇಸ್ಟ್ ಆಗುವ ಹಾಗೆ ಒಂದು ಮಿಕ್ಸ್ ಮಾಡ್ಕೊಂಡು ಬರೋಣ, ಮಿಕ್ಸಿ ಮಾಡ್ಕೊಂಡು ಬರೋಣ ಸಣ್ಣಕ್ಕೆ. ಇದು ಒಳ್ಳೆ ಟೇಸ್ಟಿಯಾಗಿರುತ್ತೆ. ಕುಡಿದು ಕುಡಿದು ಮಾಮೂಲಿ ಇದು ಕುಡಿದು ಬೇಜಾರಾಗಿರುತ್ತಲ್ಲ, ಇದು ಒಂಥರ ಜ್ಯೂಸು ಕುಡಿಯೋಕ್ಕೆ ಟೇಸ್ಟಾಗಿ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ, ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನೀಗ ಪಾತ್ರೆಗೆ ಹಾಕ್ಕೊಂಡು ಸುರ್ಕೊಂಡು ಅದನ್ನೆಲ್ಲ ಕ್ಲೀನಾಗಿ ಮತ್ತೆ ನೀರು ಹಾಕ್ಕೊಂಡು ಸ್ವಲ್ಪ ಹಾಕ್ಕೊಂಬಿಡೋಣ. ಹೆಚ್ಚು ಕಡಿಮೆ ಈಗ 2 ಕಪ್ ದೊಡ್ಡ ಲೋಟದಲ್ಲಿ 2 ಲೋಟ ಮಾಡ್ಕೊಂಡು ಕುಡಿಬೋದು. ಇದರಲ್ಲಿ ಒಂದು ಹಿಡಿ ಅವಲಕ್ಕಿ ಆದರೆ 2 ಲೋಟ ಜ್ಯೂಸ್ ಆಗುತ್ತೆ. ಒಂದು ಹಿಡಿ ಅವಲಕ್ಕಿ, ಒಂದು ಅರ್ಧ ಕಪ್ಪು ತೆಂಗಿನ ತುರಿ ಇದ್ದರೆ 2 ದೊಡ್ಡ ಲೋಟದಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಈಗ ಇದನ್ನು ನೀರು 2 ಲೋಟಕ್ಕಾಗುವಷ್ಟು ಒಂದು ಕ್ವಾಂಟಿಟಿ ಜಾಸ್ತಿ ಮಾಡೋಣ. ಜಾಸ್ತಿ ಮಾಡ್ಕೊಂಡಾದಮೇಲೆ ಈಗ ಇದಕ್ಕೆ ನಾವು ಏನು ಹಾಕಬೇಕು? ಬೆಲ್ಲ ಹಾಕಬೇಕು. ಬೆಲ್ಲ ನಿಮ್ಮ ಹತ್ರ ಉಂಡೆ ಬೆಲ್ಲ ಇದ್ದರೆ ಕುಟ್ಟಿ ಹಾಕಿ. ಈಗ ನಾನು ಆರ್ಗ್ಯಾನಿಕ್ ಅಂದರೆ ಮನೇಲಿ ಇದು ಜೋನಿ ಬೆಲ್ಲ ಉಪಯೋಗಿಸ್ತಾ ಇದ್ದೀನಿ. ಆ ಜೋನಿ ಬೆಲ್ಲನೇ ನಾವು ಉಪಯೋಗಿಸೋದು, ಗೊತ್ತಿದೆ ನಿಮಗೆ. ಎಲ್ಲ ವೀಡಿಯೋಗಳಲ್ಲೂ ನಾನು ಜೋನಿ ಬೆಲ್ಲನೇ ತೋರಿಸೋದು. ಜೋನಿ ಬೆಲ್ಲ. ಈಗ ಅದಕ್ಕೆ ನಿಮಗೆ ಸಿಹಿ ಎಷ್ಟು ಬೇಕು, ತುಂಬ ಕೆಲವರು ಜಾಸ್ತಿ ಕೆಲವರು ಕಡಿಮೆ, ನೀವು ಸಿಹಿ ಎಷ್ಟು ಉಪಯೋಗಿಸ್ತೀರ ಅನ್ನೋದ್ರ ಅನುಸಾರವಾಗಿ ಬೆಲ್ಲನ ಹಾಕಿ. ನಾನೀಗ 2 ಚಮಚ ಅಷ್ಟು ಹಾಕಿದ್ದೀನಿ, ಸಾಕು ಅಂತ ಅನಿಸುತ್ತೆ. ಜಾಸ್ತಿ ಆದರೆ ತುಂಬ ಸಿಹಿ ಆದಂಗೆ ಆಗುತ್ತೆ. ಈಗ ಇದನ್ನು ಒಂದು ಸರಿ ಎಲ್ಲ ಮಿಕ್ಸ್ ಮಾಡಿಬಿಡೋಣ.
ನೋಡಿ, ಆಗಲೇ ಪರಿಮಳ, ಏಲಕ್ಕಿ ಹಾಕಿದ್ವಿ, ಬೆಲ್ಲ ಹಾಕಿದ್ವಿ ಅಂದರೆ ಅದು ಪರಿಮಳನೇ ಬೇರೆ ಬಂದ್ಬಿಡುತ್ತೆ. ಈ ತೆಂಗು, ಏಲಕ್ಕಿ ಮತ್ತು ಬೆಲ್ಲ, ಅದರ ಪರಿಮಳನೇ ಹೇಗೆ ಬರ್ತಾಯಿದೆ. ಈಗೆಲ್ಲ ಮಿಕ್ಸ್ ಮಾಡಿದ್ದೀನಿ ನೋಡಿ. ತಣ್ಣಗಿದೆ, ನೀರು ಕೂಡ ತಣ್ಣನೆ ಬೆರೆಸಿದ್ದೀನಿ, ತಣ್ಣಗಿದೆ. ಜ್ಯೂಸ್ ಅಂದರೆ ಕೋಲ್ಡಾಗಿರುತ್ತೆ. ಅವಲಕ್ಕಿ ಜ್ಯೂಸ್ ರೆಡಿ ಸ್ನೇಹಿತರೆ. ಎಲ್ಲ ಜ್ಯೂಸ್ಗಳು ಕುಡ್ದಿದ್ದೀರ. ಇದು ಹಳೆ ಕಾಲದ ಜ್ಯೂಸ್ ಇದು, ಹಾಗಾಗಿ ನಿಮಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಅತ್ತೆ ಅಜ್ಜಿ ಅವರೆಲ್ಲ ಮಾಡೋರು ಮನೇಲೆಲ್ಲ. ಬೇರೆ ಥರದನ್ನು ನಾನು ಜ್ಯೂಸ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಈಗ ಅವಲಕ್ಕಿ ಜ್ಯೂಸು ಮಾಡಿದ್ದೀನಿ, ನೀವು ಕೂಡ ಮನೇಲಿ ಮಾಡ್ಕೊಳ್ತೀರಿ ಅಂತ ಅಂದ್ಕೊಳ್ತೀನಿ. ಕೆಲವ್ರಿಗೆ ಗೊತ್ತಿರುತ್ತೆ, ಮಾಡಿಕೊಂಡ್ರೆ ಒಳ್ಳೆಯದು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮನೇಲಿ ಅವಲಕ್ಕಿ, ಎಲ್ಲರ ಮನೇಲೂ ಅವಲಕ್ಕಿ ಇದ್ದೇ ಇರುತ್ತೆ. ದಿಢೀರಂತ ಒಂದು ಸ್ವಲ್ಪ ಕಾಯಿ ತುರಿದ್ಬಿಟ್ಟು ದಿಢೀರಂತ ಒಂದು ತಣ್ಣನೆ ನೀರಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.